ಯಾಕ ಸೌಂಡ ಬರವಲ್ದಲ್ಲ ಅಂತಮ್ಮರದ? ಅಣ್ಣತಮ್ರಂದ್ರ ಈ ನಮ್ಮನಿ ಸೌಂಡ್ ಬರಕತ್ತೈತಿ, ನಮ್ಮ ಮಾಮ ಅಂದ್ರ ಎಷ್ಟು ಸೌಂಡ್ ಬರಬಾರದು. ಇಲ್ಲ, ನಿನಗೆ ಅನ್ನೋದಿಲ್ಲ ಅಲ್ಲ ಮಾಮ ಅಂತೇಳಿ. ನೀ ನಮ್ ದೊಡ್ಡಪ್ಪನ ಫಿಕ್ಸ್ ನೀ. ನಿನಗ್ ಮಾಮ ಅಂತ ಇವಂಗೇನ್ ಕಾಕ ಅನ್ಲ್ಯಾನ? ಮತ್ ಹೊಯ್ಕೊಳಕ್ ಬರಕತ್ತಿ.
ಅಲ್ಲ, ಈ ಸರ್ಗರ ಏನ್ರಿ ಕಡೆ ಮಾಮಾರ? ಅವ್ರಿಗೆ ಏನ್ರಿ ಮಾಮ?
ಯಜ್ಜ.
ಹಾ, ಎಜ್ಜ ಅಂದ್ ಮಾಡ್ರಿ.
ಒಂದ್
ಮತ್ ಅದು ಬಾಳ ಎಜ್ಜ ಅಂದದ್ ಗಚ್ಚನ ಅದ.
ಸುಮ್ಮಿರ. ಗಜಮತ್ ಯಾವ್ದ ತಿಂಡಿ ಇಲ್ಲೇ ನಿಂತತಿ. ಇಂತ ತಂಡೆಗೆ ಎಬ್ಸೆ ಬಂದ ಅವನು ಮಗ ಈಗ. ಮಾಮ, ನಾ ಎಬ್ಸ್ತೀನಿ ಕೇಳ ಹಂಗಂದ್ರ ಈಗ. ಬಂದ್ರಿ ಮಾಮಣ್ಣ ಬುಲೆಟ್ ಗಾಡಿ. ಯಾರ್ಯಾರು ಬುಲೆಟ್ ಅದಾವ ಕೈ ಹತ್ರ ನೋಡುನು. ಯಾರು ಇಲ್ಲ ಬುಲೆಟ್ ಇಲ್ಲ. ನಿಂದೈತೆ ಬುಲೆಟ್ ಬೇಡ. ಯಾರ ನಮ್ಮ ಹಳೆ ಹುಡುಗರು ಸ್ಪೆಂಡರ್ ಗಾಡಿ ಅದಾವನ ಕೈ ಹತ್ರ ನೋಡುನು. ಸ್ಪೆಂಡರ್ ಬಾಳ ಅದಾವ, ಅವನ್ನ ಎತ್ತಿದ್ರೈತ. ಬಂದ್ರ ಮಾಮಣ್ಣ ಸ್ಪೆಂಡರ್ ಗಾಡಿ, ಸಿಡ್ಲ ಬಡದಂಗ ಬಡದಂಗ ಬಡದಂಗ, ಸಿಡ್ಲ ಬಡದಂಗ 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 ಬಡ. ಏ ಕಾಲೇಜ್ ಹುಡುಗರ ಬಿಗಿ ಬಿಗಿ ನೋಡ್ದ, ಮಣದಾಗ ಕೈತಿ ದಡ್ಡ ದಡ್ಡ ದಡ್ಡ, ಮಣದಾಗ ಕೈತಿ ದಡ್ಡ ದಡ್ಡ ದಡ್ಡ. ಏ ಮಾಮ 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 ಸ್ಪೆಂಡರ್ ಮಾಮ, ಏ ಮಾಮ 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 ನಾಟಕ ಮಾಮ. ಜಾಡಸ್ ನೋಡ್ಕೊಂಡ್ ಕುಂದ್ರ ಕೆಲಸ ಇಲ್ಲ ಇಲ್ಲೇ.
ಚಿಕ್ಕ ಬಕ್ಕ ಹುಡುಗಿ ಟಕಮಕ ನೋಡತಿ ಎಟರ ನಿನ ಡೌಲ.
ಏನಿದ್ರು ನಂದೈತಿಲ್ಲ. ಹೌದಾ?
ಏ ಚಿಕ್ಕ ಬಕ್ಕ ಹುಡುಗಿ ಟಕಮಕ ನೋಡತಿ ಎಟರ ನಿನ ಡೌಲ. ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಡಿಂಪಲ್ಲ ಯಾವಾಗ ಚಾಪಲ್ಲ. ಏ ಚಿಕ್ಕ ಬಕ್ಕ ಹುಡುಗಿ ಟಕಮಕ ನೋಡತಿ ಎಟರ ನಿನ ಡೌಲ. ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಡಿಂಪಲ್ಲ ಯಾವಾಗ ಚಾಪಲ್ಲ.
ಮಾಸ್ತರ ಒಂದೊಂದ್ ಅಂದ್ರ ನಮ್ದು ಹೇಳಂಗಿಲ್ಲಪ್ಪ. ಬೆಳತನಕ ಅವಂದು ಎಬ್ಸಬೇಕು, ನಮ್ದು ಎಬ್ಸಬೇಕ.
ಅಲ್ಲ, ಒಂದೊಂದ್ ಯಾಕೆ ತಗೋತ್ರಿ?
ನಾ ಜಾಡಿಸ್ತೀನಿ ಕೇಳಿ ಈಗ ಹಂಗಂದ್ರ ಈಗ.
ಅಲ್ಲ, ಒಂದೊಂದ್ ಯಾಕೆ ಇಷ್ಟು ಮಂದಿ ಇದ್ರು ಒಟ್ಟರು ಕರ್ಕೊಂಡ್ಬಿಡ್ರಲ್ಲ, ಅವಾಗ ಬೇಕಾದಂಗ ಆಗತ್ತೆ. ಹಾ, ಒಂದೊಂದ್ ಸಲ ಹಂಗಲ್ಲ.
ಯಾರ್ಯಾರು ಚಿಡ್ಯಾರಿ ಅವ್ರೆಲ್ಲಾರ್ನ. ಆ ನಿನಗೇನ್ ಒಮ್ಮಿಂದೊಮ್ಮೆಲೆ ಕುದುರೆ ಜಡ್ ಬರ್ತಾನ? ನೀ ಹರ್ದ್ 12 ಮಾಡಕ್ ನಿಂತೆ ನೀವತ್ತ. ನಾ ಜಾಡಿಸ್ತೀನಿ ಕೇಳ ಹಂಗಂದ್ರ. ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳೇನೋ, ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳೇನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಊರಾಗೊಂದ ಟೀಸ್ ನಡ್ಸ್ಯಾನ. ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳೇನೋ, ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳೇನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಊರಾಗೊಂದ ಟೀಸ್ ನಡ್ಸ್ಯಾನ.
ಇಂದು ಆನಂದನ ತಾಳಲಾರೆ, ಚಿನ್ನ ನಾನೆಂದು ಹೇಳಲಾರೆ. ಪ್ರೀತಿ ಮಾಡ.
ಎಂದೆಂದಿಗೂ ನನ್ನಾರೆ ನಿನ್ನ ನಾನೆಂದು ಹಾಡಲಾರೆ. ಲ ಲ ಲ ಲ ಲ ಲ.
ಅಲ್ಲ, ನೀ ಆನಂದ ತಾಳಕ್ ಹೋಗ್, ನಾ ಏನು ಮೆಲ್ಲು ಸಿರಿ ಸವಿಗಾನ ಎದೆ ಜಲ್ಲನೆ ತುಂಬಿದ ಪ್ರಾಣ ಇಂತ ಹಾಡ್ಲಣ್ಣ.
ಹಾಡ ಸ್ಟಾಪ್. ಇಲ್ಲ ನಮ್ಮಲ್ಲಿ ಇಲ್ಲ, ಆಯ್ತು, ಸ್ಟಾಪ್ ಮಾಡ್ರಿ. ಹಾಡ ಹಾಡ ಅಂತೂ ಆಗುದಿಲ್ಲ.
ನೀವು ಬಂದಿದ್ದೀರಿ, ನಿಮ್ಮನ್ನ ನೋಡ್ಲಿಕ್ಕೆ ನಾವು ಬರಬಾರ್ದ?
ಮಾತ್ ಮಾತಾಡ್ರಿ, ಸ್ಟಾಪ್ ಮಾಡ್ಬೇಕು ಅಷ್ಟೇ. ಹಾಡ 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 ಹಾಡಕ್ಕಿದ್ರು ಬೆಳ್ತಾನಂದ್ರು ನಾವು ಹಾಡ್ತೀವಿ, ಬಿಡಂಗಿಲ್ಲ.
ನಮ್ಮನ್ನ ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನ ನೋಡ್ಲಿಕ್ಕೆ ನಾವು ಬರಬಾರ್ದ?
ಮಾತಷ್ಟೇ ಮಾತಾಡ್ರಿ.
ಯಾರನ್ನಾರು ನೋಡಕ್ ಬಂದಿಲ್ಲ, ಅವ್ರ ಅತ್ತಗಾಗ್ಯಾರ, ನಾವ್ ಇತ್ತಾಗಾಗಿ. ಈಗ ಹಲೋ ಮಿಸ್ಟರ್, ಏನ್ರಿ ದಾರ್ಯಾಗ ನಿಂತ್ಕೊಂಡು ಅಗಾಢವಾದ ಚಿಂತಿ ಮಾಡಾಕತ್ತಿರಲ್ಲ?
ಹೇಳ್ರಿ.
ಯಾವ್ದಾರ ಹಳೆ ಮುದುಕಿ ಕೈಗೆ ಏನ್ ಕೊಟ್ಟತನು?
ಅಲ್ರಿ ಮೇಡಮ್, ನಾವೇನ್ ಚಿಂತೆ ಮಾಡಾಕತ್ತಲ್ರಿ.
ಹ?
ನಾವು ಸರ್ಕಾರ ಅಲ್ಲ, ಸರ್ಕಾರಿ ಬಸ್ಸಿನ ಡ್ರೈವರ್.
ಓಹೋ,
ಈ ಊರಿಗೆ ಹೊಸ ಡ್ಯೂಟಿ ಹಾಕ್ಯಾರಿ. ಅದಕ್ಕೆ ಒಂದು ಚಲೋ ಖಾನಾವಳಿ ಹುಡುಕಾಡಬೇಕಂತ ಬಂದನ್ರಿ. ಒಂದು ಚಲೋ ಖಾನಾವಳಿ ಸಿಗವಲ್ಲವಲ್ರಿ.
ಹಂಗಂದ್ರ ನೀವು ಬಸ್ಸಿನ ಟೈರ್ ಅಲ್ಲ, ಬಸ್ಸಿನ ಡ್ರೈವರ್ ಏನ್ರಿ?
ಹಾ, ಡ್ರೈವರ್.
ಹೋಲ್ ಬಿಡ್ರಿ. ಅಂದಂಗ ನಿಮ್ ಪೂರ್ಣ ಹೆಸರೇನ್ರಿ?
ನಮ್ಮ ಹೆಸರು?
ಹಾ ರೀ.
ನನ್ನ ಹೆಸರು ರಾಮ, ನಮ್ಮ ಅಪ್ಪನ ಹೆಸರು ಕಾಮ, ನಮ್ಮ ಅಡ್ಡ ಹೆಸರು ಜಲ್ದಿ ಬಾಮ.
ಆಹಾ. ಆಹೋ, ಬಾಮ.
ಬಾಮ ಬಾಮ.
ಬಾಮ.
ನೀವು ಬರಕ್ ಹೋಗ್ಬೇಡ್ರಿ, ನಮಗ ಆಗಂಗಿಲ್ಲ.
ಆ? ಅಯ್ಯ, ಬೆಳತನಕ.
ನೀವು ಅಲ್ಲೇ ನಿಂದ್ರಿ. ಬಾಮ.
ನಾವ್ ಒಟ್ಟು ಇವತ್ತು ಬೆಳತನಕ ಬರೋರ, ನಾವು ಬರೋರ.
ಬರೋರಿ. ಏ ಬಂದ್ರೆ ನಾವು ರೆಡಿ ಅದಲ್ಲ, ಅದಕ್ಕೆ ವಿಚಾರ ಮಾಡಕತ್ರಿ.
ನಿಮ್ದರಾಗ್ಲಿ ನಮ್ದರಾಗ್ಲಿ ಇವತ್ತು ಕಣ ಇದ್ದಿದ್ದಿದ್ರ ಇದ್ದಿದ್ದ.
ಎಲ್ಲಲ್ಲ ನಮ್ದು ಕಣ ಇದ್ದಿದ್ದು ಇದ್ದಿದ್ದಂಗ. ಹ.
ನೀ ಏನ್ ತಿಂಡಿಗೆ ಎಬ್ಸಾಕತ್ತಿ ಅಯ್ಯಪ್ಪ? ಅವನೊಂದ್ ತಂಡೆ ತಿಂಡಿ ಹೆಚ್ಚಾಗಿ ಎಲ್ಲಾರು ಕುಂತಾರ, ಮತ್ ನೀ ಎದಗೊಂದ ಬಾ ವಾ ವಾ ವಾ. ಏನು ಸೂಪರ್ ಐತ್ರಿ ನಿಮ್ ಹೆಸರು, ಬಾರಿ ಸೂಪರ್ ಐತ್ ನೋಡ್ರಿ ನಿಮ್ ಹೆಸರು. ನೀವ್ ಯಾಕೆ ಚಿಂತೆ ಮಾಡ್ತೀರಿ? ನಮ್ದ ಒಂದು ಉತ್ತರ ಕರ್ನಾಟಕದಂಗ ಖಾನಾವಳಿ ಐತಿ. ಬರ್ರಿ ಬರ್ರಿ ಬರ್ರಿ, ಮಸ್ತ್ ಊಟ ಮಾಡ್ಕೊಂಡು ಹೋಗುವಂತ್ರಿ, ಬರ್ರಿ.
ಬೇಷಾತ್ರಿ. ಅಲ್ಲ, ಬೇಷಾತ್ರಿ.
ಬರ್ತಾನ ತಡ್ಕೋ.
ನಿಮ್ಮಂತವ್ರ ಸಿಕ್ಕಿದ್ರ ನಮ್ಗ ಪುಣ್ಯ ರೀ.
ಹಾ.
ಜವಾರಿ ಖಾನಾವಳಿ ಐತ್ರಿ?
ಜವಾರಿನ ರೀ.
ಜವಾರಿ ರೀ?
ಹಾ ರೀ.
ಫುಲ್ ಊಟನ ರೀ?
ಏ, ಎಲ್ಲಾ ಫಿಕ್ಸ್ ಐತ್ರಿ.
ಏ ಆದ್ರೂ ನೀ ಇಂಥ ಟೈಮ್ದಾಗ ನಮಗ್ ಸಿಕ್ಕಿದ್ದ ಭಾಳ ಪುಣ್ಯ ರೀ.
ಹೌದ್ರಿ.
ಅದಕ್ಕೆ ನೀವು ಏನು ಮಾಡಂತ್ರಿ, ನಾ ಅದನ್ನ ಹಿಡ್ಕೊಂಡು ಮಾಡ್ತೇನ್ರಿ. ನಮಸ್ಕಾರನ.
ನಾವು ಅದನ್ನ ತಿರುಗಿಸ್ಕೊಡ್ತೀವ್ರಿ ನಿಮ್ಗೂ.
ಇಲ್ಲ, ನಮಸ್ಕಾರ ಅಲ್ಲ, ಊಟಕ್ಕೆ ರೀ.
ನಮಸ್ಕಾರ. ಊಟದ್ರಿ?
ಹಾ, ಏನ್ ಬಿಡ್ರಿ.
ಹಾ ರೀ.
ನಿಮ್ದ ಊಟದ ಇದು ರೇಟ್ ಎಷ್ಟು ರೀ?
ನಿನ್ನ ಬಾಯಾಗರ ನಮ್ಮ ಅಪ್ಪನ್ ತೂತ ಬಿದ್ದ ಛತ್ರಿ ತುರಕ ಹೆಂಗದ ನೋಡ್ರಿ ಮಗ ಜಾನ್ಸಿನ. ನನ್ನ ರೇಟ್ ಕೇಳಕತ್ತಿರಲ್ಲ ಯಾಕೋ ಬಸ್ಸಿನ ಡ್ರೈವರ್? ಸಣ್ಣಗ ಊಟ ಮಾಡ್ಕೊಂಡು ನಮ್ಮ ಕಾಣ ಒಳಗ ಒಸ್ತಿ ಹೋಗ್ಯಂಗ್ ಕಾಣಕತೈತಿ.
ಹಂಗಲ್ರಿ ಮೇಡಮ್.
ಆ.
ಅಲ್ರಿ, ನೀವು ತಪ್ಪು ತಿಳ್ಕೊಂಡಿರಿ.
ಏ, ಇಲ್ಲ ಇಲ್ರಿ.
ನಾವು ಊಟದ ತಾಟಿನ ರೇಟ್ ಕೇಳಿದ್ರೆ ನೀವೇನು ಒಟ್ಟು ಹರಿದ ಕೆಸಿನ ಬಾಯಾಗ ಇಟ್ಕೊಂಡಂಗ ಮಾತಾಡಕತ್ರಲ್ಲ, ಯಾಕ?
ಮಹಾಪ್ರಭು, ನೀವೇನ್ ಇಲ್ಲಿ?
ಏನ್ ಹೇಳ್ರಿ? ನಾವು ನಿಮ್ಗೆ ಆಶೀರ್ವಾದ ಮಾಡಕ್ ಬಂದೇವ್ರಿ.
ನೀ ನನಗ ಬೆಳತನಕ ಯಾರು ಯಾರು ಮಾಡ್ತಾರ ನೋಡುದು ಇವತ್ತ.
ಹಾ, ಆಗ್ಲಲ್ರಿ.
ನೋಡ್ರಿ, ಊಟದ ರೇಟ್ ಕೇಳಿದ್ರಿ ಇಲ್ರಿ?
ಹಾ.
ಒಂದ್ ತಾಟಿಗೆ 70 ರೂಪಾಯಿ ಆಕೇತ್ರಿ.
ಹಾ.
ನಾಲ್ಕ್ ರೊಟ್ಟಿ ಕೊಡ್ತೀವ್ರಿ.
ಓಕೆ ರೀ.
ಮತ್ತ ಎರಡ್ ತರದ ಪಲ್ಯ ಕೊಡ್ತೀವ್ರಿ.
ಒಗಿ 9.
ಒಂದ್ ಬಟ್ಲ ಅನ್ನ ಕೊಡ್ತೀವ್ರಿ.
ಎರಡು ಕೊಡ್ರಿ.
ಅಷ್ಟ ಅಲ್ರಿ, ಮ್ಯಾಲ ಐತಲ್ರಿ ಹಲ್ಕಟ್ ರಂಡಿನ ಸ್ವಲ್ಪ ಕೊಡ್ತೀವ್ರಿ.
ಹಾ.
ಅಲ್ರಿ, ಇಷ್ಟೆಲ್ಲ ಹೇಳಿದ್ರಿ ಓಕೆ.
ಹಾ ರೀ.
ಮ್ಯಾಗ ಹಲಕಟ್ಟ ರಂಡ್ರಿ ಅಂದ್ರಲ್ಲ, ಅದು ಏನ್ರಿ?
ಇನ್ನೂ ಗೊತ್ತಿಲ್ಲ ನಿಮಗ?
ಏ ಗೊತ್ತಿಲ್ರಿಪ್ಪ ನಮಗ. ನಿಮ್ ಕಾರಣಗಳು ನಿಮ್ಗ ಗುರ್ತ, ನಮ್ಗೇನ್ ಗುರ್ತಾಕತಿ?
ನಿಮಗೆ ಹೆಂಗ್ ಗೊತ್ತಿರ್ತೈತಿ ಹೇಳ್ರಿ? ಬಿಟ್ರಿ ಊರ್ ತುಂಬಾ ಮಕ್ಕಳು ಮಾಡ್ತಾರ, ಅದೆಲ್ಲ ಗೊತ್ತಿರ್ತೈತೆ ನಮಗೆ, ಇದು ಗೊತ್ತಿರಂಗಿಲ್ಲನು? ನಾ ಹೇಳ್ತೀನಿ ಕೇಳ್ರಿ.
ಹೇಳ್ರಿ ಹೇಳ್ರಲ್ಲ.
ನಾವು ಕೆಂಪು ಚಟ್ನಿಗೆ ಹಲ್ಕಟ್ರಂಡಿ ಅಂತ ಕರಿತೀವಿ ನೋಡ್ರಿ.
ಏ ಹಲಕಟ್ರನ್ರಿ, ಏ ಹಲಕಟ್ರನ್ರಿ.
ಯಾರಿಗಂದಲ್ಲ ಕುರುಸಾಲೆ, ಹಳೆ ಕುರುಸಾಲೆ
ಅಲ್ಲ ಅಲ್ಲ, ಹಿಂಗ ಅಂದಾಗ ನೀವು ನಮಗ್ ಕೆಂಪ್ ಚಟ್ನಿ ತಂದು ನೀಡವ ಅಂದಂಗಾತು.
ಹಿಂಗಂದಿ, ಇಲ್ಲ ಅಂದ್ರೆ ನಿಂದ ಇಲ್ಲೇ ಡೆಲಿವರಿ ಮಾಡಿ ಸಿಜರಿಂಗ್ ಮಾಡಿ ಹಾಕಿ ಕೊಡ್ತಿದ್ದೆ.
ಇಲ್ಲ ಇಲ್ರಿ, ನಮಗ್ ಹಲಕಟ್ರಂಡಿ ಅಂದಾಗ ನೀವು ನಮಗೆ ಕೆಂಪು ಚಟ್ನಿ ತಂದು ನೀಡವ್ರ ಅಂದಂಗಾತ.
ಹಾ
ಹೋಗಲ್ರಿ, ಒಂದು ಊಟಕ್ಕೆ 70 ಹಾಕ್ರಿ.
ಹಾ ರೀ, ಹೌದ್ರಿ,
ಅವನವನ 100 ಹೋಗ್ಲಿ, 100 ಹೋಗ್ಲಿ. ನಾ ಮಾಡೋಣವ್ರಿ ಊಟನ, ಊಟ ಊಟ.
100.
ಏ ಮಾಡೋಣವ್ರಿ ನಾ ಊಟನ.
ಇಟ್ಟು ತ್ರಾಸ್ನೆ ಬಡಿಯಾಕತ್ತನಂದ್ರ ಪಕ್ಕ ಇವ ಮಿಯಾ ಖಲೀಫರ್ ದೊಡ್ಡಪ್ಪನ ಇರ್ಬೇಕ್ ಇವ. ನೀ ಸನ್ನಿ ಲಿಯೋನ್ ಮಗ ನೀ ಪೂರ ಬರಗೆಟ್ಟಿ ಇವತ್ತ. ಏರ್ಸ್ಬೇಡ್ರಿ, ಏರ್ಸ್ಬೇಡ್ರಿ, ರೇಟ್ ನ ಒಟ್ಟ ಏರ್ಸಾಕ್ ಹೋಗ್ಬೇಡ್ರಿ.
ಏ ನಮಗ್ ಹುರುಪ್ ಬಂದೈತಿ, ನಾವ್ ಎರ್ಸೇ ಬಿಡವ್ರಿ ಈಗ.
ಏನ್ ಹುರುಪ್ ಬಂದೈತ್ರಿ ನಿಮಗ? ಏನ್ ಏರಸ್ ಏರಸ್ ಏರಸ್ತೀನಿ ಅಂದ ತಕ್ಷಣ ತಲಿ ಚಂಡ ಕೆಳಗ್ ಮಾಡಿ ನಿಂತ್ ಬಿಟ್ಟಿರ್ತೀರಿ. ಅದು ಹೋಲ್ ಬಿಡ್ರಿ, ಬರ್ರಿ ಚಂದಾಗ್ ಊಟ ಮಾಡ್ಕೊಂಡ್ ಹೋಗರ್ತಿ. ಬರ್ರಿ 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 ಬರ್ರಿ, ಊಟ ಮಾಡ್ಕೊಂಡ್ ಹೋಗೋಂತ್ರಿ.
ಊಟ ಮಾಡೋಣ್ರಿ.
ಹಾ
ಇಲ್ಲ, ಅಲ್ಸಿದ ಊಟ ನಿನ್ನಿದ್ದಿದ್ದ ಊಟ ನಮಗ ಆಗುದಿಲ್ರಿ.
ಆಗೋದಿಲ್ರಿ, ನಿನಗ್ ಚೊಕ್ಕ ಇದನ್ನ ಬೇಕ.
ಏ ಆಗುದಿಲ್ಲ. ಏ ಅಗದಿ ಅಂತ ಪಲ್ಯ ರೀ, ಕುರ್ಮ, ಹಾ ಮರ್ಮ
ಹಾ ಹಾ ಕುರ್ಮ ಮರ್ಮ ಯಾವ್ದಿದು?
ಅದು ಕೆಳಗಿರ್ತತ್ರಿ,
ನಿನ್ನ ನೋಡಿ ನನಗ ಕರ್ಮಣ ಚಾಲು ಆಗೈತಿ ಇವತ್ತು.
ಮ್ಯಾಗ ಐತ್ರಿ ಕರ್ಮದ.
ಹಾ ಹಾ ಮತ್ತೆ ಯಾಕ್ ತಡ ಮಾಡ್ತೀರಿ ಹಂಗಂದ್ರ?
ಹಾ.
ಅವ ಬರೋಕಿನ ಮುಂಚಾಕ ಒಂದ್ ಒಗದ ಬೇಡ ಅಂದ ನಾವ್ ಏನು. ಬಂದ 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 ಕಿಂದರಿ ಜೋಗಿ, ಹಾ ಕಿಂದರಿ ಜೋಗಿ. ಬಂದ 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 ಕಿಂದರಿ ಜೋಗಿ, ಹಾ ಕಿಂದರಿ ಜೋಗಿ. ಯಾರಿವನು ಈ ಮನ್ಮಥನು, ಯಾರಿವನು ಈ ಮನ್ಮಥನು?
ಬಾದಾಮಿ ಹುಡುಗಿ
ಧೀರದಲ್ಲಿ ಧೀರ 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 ಬಂದ ನಮ್ಮ ಶೂರ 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 ಮೀರ. ಈ ಯಾರಿವನು? ಯಪ್ಪ ನೀ ಹಿಂದಕ್ ಬಾ, ಮತ್ ದುಗ್ದಾ ದುಗ್ಸಿದೆ ಅಂದ್ರ ನಾ ಮತ್ ಅಲ್ಲೇ ಪಲಿಚಕ್ಕೇನಿ.
ಕರ್ಕೊಂಡು ಬಾರು ಮಾಸ್ತರನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರು ಸಾಲಿಗೆ ಹೋಗುತ್ತಾರ ದನ ಕಾಯುದುಕ, ದನ ಕಾಯುದುಕ. ಕರ್ಕೊಂಡು ಬಾರು ಮಾಸ್ತರ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರು ಹೋಗುತ್ತಾರ ದನ ಕಾಯುದುಕ, ದನ ಕಾಯುದುಕ.
ವಾ ವಾ ವಾ, ಹಂಸ್ ಲೇಖನವ್ರು ಈ ತನ ಬರಂಗಿಲ್ಲ ಅವ್ರು. ಅಣ್ಣ ನಾನೇನ್ ದೊಡ್ಡ ಅಭಿಮಾನಿ ಕಣಣ್ಣ.
ಓ ಹೆಣ್ಣುಡ್ಗಿ ಹೆಣ್ಣುಡ್ಗಿ.
ಅಲ್ಲ, ಅಕಸ್ಮಾತ್ ಏನಾರ ಹಾಡ ಬರ್ದ ಮುಂದ್ ಕೂತಿದ್ನಂದ್ರ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಿದ್ದವ.
ಹೌದು ತಂಗಿ.
ನಿನ್ನ ಸೂರ ನಿನ್ನ ಪಟ್ಟಿ ಕೇಳಿ ನಾ
ಅಲ್ಲ,
ನಿಮ್ ಆ ಜಾಡಸ.
ಜಾಡಿಸ್ತೀನಿ ಕೇಳ ಹಂಗಂದ್ರ.
ಅವನ ಪಟ್ಟಿ.
ಮಣ್ಣಿ ತರ್ಲಕ ಹೋಗಿದ್ದೆ ಸಾರ, ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಕಿಶದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಕೊಟ್ಟಾನ ಮಾಡಂತ ಫೋನ್ ಪೇ ನಂಬರ. ಚಲುವತ ನೋಡ, ಚಲುವತ ನೋಡ ವಾಟ್ಸಪ್ ಚಾಟ, ನನ್ನ ತಡಿಯೋರ ಯಾರ? ಚಲುವತ ನೋಡ ವಾಟ್ಸಪ್ ಚಾಟ, ನನ್ನ ತಡಿಯೋರ ಯಾರ?
ನಡುಊರಾಗ ಕಡದರ ಕಡಲಿ ಬಿಡದುಲ್ಲ ನಿನ್ನ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ.
ಹೌದಾ?
ನಿಮ್ಮ ಪಾಡನಲ್ಲ, ನನ್ನ ನಂಬಿಕೆ ನಿನಗಿಲ್ಲ. ನಿಮ್ಮ ಪಾಡನಲ್ಲ, ನಂಬಿಕೆ ನನಗಿಲ್ಲ. ನಡುಊರಾಗ ಕಡದರ ಕಡಲಿ ಕರಗಿನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾಡುದು ಗೊತ್ತಿಲ್ಲ.
ಬಾಜು ಹಳ್ಳಿ ನಿನ್ನೂರ ಇಲ್ಲ ಬಾಳ ದೂರ, ಪ್ರೀತಿ ಮಾಡರಿತ ಜೋರ.
ಏ
ನಿಮ್ಮ ಊರ ಹುಡುಗರ ಬಾಳ ನಂಬರ, ನಮ್ಮ ಮನೆಯಾಗ ಹೇಳರ. ಎಲ್ಲಿ ಮಾಡಿದ್ದಿಲ್ಲ ನಾವು ಓವರ, ಆದ್ರೂ ಮಾಡ್ಯಾರ ನನ್ನ ನಿನ್ನ ದೂರ. ಕನಸ ಕಟ್ಟಿಲ್ಲ ಸಾವಿರಾರ, ಒಡದ ಆಟ ಎಲ್ಲ ಬಿಟ್ಟ ನೂರ, ಮರೆಯೋದಿಲ್ಲ ಇರುತ್ತ ನಾವು ಚಿರ. ಮಲ್ನಾಡಡಿಗೆ ಹಸು ಬೆಳೆದಲ್ಲಿ ಬೆರೆತರೆ ಕೆಂಪು ಕೊಡ ನೀನು ಸೋರಿ ನಾನು ಕುಡಿದರೆ ತಂಪು. ಜಾಡಸ್ ಮಮ್ಮ, ನೀ ಬಿಡಬೇಡ ಇವತ್ತು. ಕಟ್ಟಿ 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 ಯಬಸ್ರಿ.
ಜಾಡಸ್ಲ ಜಾಡ್ಸಬೇಕ.
ಜಾಡಸ್, ಒಟ್ಟ ಬಿಡಬೇಡ, ಕಟ್ಟಿ ಕಟ್ಟಿ.
ರೊಕ್ಕ ಅಂತ ಯಾಕೆ ಸಾಯ್ತಿ?
ಹೌದಾ?
ರೊಕ್ಕಿದ್ದವನ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕೆ ಸಾಯ್ತಿ?
ರೊಕ್ಕ ಯಾಕ ಸೈತಿ?
ರೊಕ್ಕಿದ್ದವನ ಬೆನ್ನ.
ರೊಕ್ಕಿದ್ದವನ ಬೆನ್ನ ಹತ್ತಿ ಹಾನಿ ಮಾಡಿ, ಹಾನಿ ಮಾಡಿ ಹೇಳ್ತೀನಿ ಗೆಳತಿ ನಿನ್ನ ಚಾಳಿಸು ಮಾಡಿ.
ಹೌದಾ?
ಒಬ್ಬನ ಕೂಡ ಇರು ಚಂದಂಗ, ಇಲ್ಲ ಅಂದ್ರ ನಿಂದ್ರ ತೀರಿ ನಡು ಬೀದ್ಯಾಗ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲ ಅಂದ್ರ ನಿಲ್ಲ ತೀರಿ ನಡು ಬೀದ್ಯಾಗ.
ಸತರ ಸಾಯಿ ನಿಯತ್ತಿಲ್ಲದ ನಾಯಿ.
ಬೇಡ ಬೇಡ, ಮಾತು ಮಾತಾಡೋದು ಅಷ್ಟೇ ಮಾತಾಡೋದು. ಬೇಡ, ಬೆತ್ತನ ಹಾಕ್ತೀನಿ ನಾನು. ಅದೇ ಬೇಡ, ಮಾತು ಮಾತಾಡೋಷ್ಟೇ, ಕತೆ ಹಾಡು ಓಡ್ಬೇಕಷ್ಟೇ.
ಛೇ ಛೇ ಛೇ, ಏನ್ ಊರ ಏನ್ ಸುದ್ರಿ?
ಏ.
ಬಂದ್ 3 ದಿನದ ಹೊತ್ತಾತು, ಒಂದ್ ಮನಿ ಬಾಡಿನ ಸಿಗಲ್ಗ್ಯಾವ. ಹಿಂಗಾದ್ರೆ ಹೆಂಗ್ ಮಾಡುದ್ರಿ?